ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 3. ಪಶ್ಯೈತಾಂ ಪಾಂಡುಪುತ್ರಾಣಾಮಾಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇನ ಧೀಮತ. ಅರ್ಥ: ದುರ್ಯೋಧನನು ಹೇಳಿದನು, ಆಚಾರ್ಯರೇ, ಈ ಪಾಂಡುಪುತ್ರರ ಮಹದ್ಬಲದ ಸೈನ್ಯವನ್ನು ನೋಡಿ. ಇದನ್ನು ನಿಮ್ಮ ಬುದ್ಧಿವಂತ ಶಿಷ್ಯನಾದ ದ್ರುಪದಪುತ್ರ ಧೃಷ್ಟದ್ಯುಮ್ನನು ಯುದ್ಧಕ್ರಮದಲ್ಲಿ ವ್ಯವಸ್ಥಿತಗೊಳಿಸಿದ್ದಾನೆ. ಸಂದರ್ಭ ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಗುರು ದ್ರೋಣಾಚಾರ್ಯರೊಂದಿಗೆ ಮಾತನಾಡುತ್ತಾನೆ. ಆತನು ಪಾಂಡವರ ಸೈನ್ಯವನ್ನು ಹೇಗೆ ಬುದ್ಧಿವಂತ ಮತ್ತು ಶಕ್ತಿಶಾಲಿಯಾದ ಧೃಷ್ಟದ್ಯುಮ್ನನ ಮೂಲಕ ರಚಿಸಲಾಗಿದೆ ಎಂಬುದನ್ನು ಗುರುತಿಸಿ, ಹಾಸ್ಯ ಅಥವಾ ಆತಂಕದ ಸಂಯೋಜನೆಯಿಂದ ಹೇಳುತ್ತಾನೆ.